ನಮಸ್ಕಾರ, Goa Kannadati ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಗಲಗಲಿಯ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ವ್ಯಾಪಾರಸ್ಥರ ಮನೆತನ ಅಲ್ಲಿ ನಾನು ಅದರಲ್ಲಿ ಹಾಂ ಸುಮಾರು ಅವ್ರ ಬಾಯಿಂದ ನಾನು ತಿಳಿಸ್ ತಿಳ್ಕೊಳ್ತೇನೆ.
ಸುಮಾರು ನೂರು ವರ್ಷದ ಮೇಲೆ ಅವರು ನಡೆಸ್ಕೊಂಡು ಬಂದಾರ.
ಗಾಣದ ಗಾಣದ ಎಣ್ಣೆ ಅದನ್ನು ತಯಾರು ಮಾಡ್ತಾ ಇದ್ರು. ಆ ಒಂದು ಹಳೆಯ ಕಾಲದ ಇರ್ತಕ್ಕಂಥ ಒಂದು ಗಾಣದ ಮಷಿನ್ಗಳನ್ನು ಅದು ತೋರಿಸ್ತಾ ಇದ್ದೀನಿ ನಿಮಗೆ. ಜೊತೆಗೆ ಅವರನ್ನು ನಾನು ಮಾತಾಡಿಸಿ ಅದ್ರ ಮಾಹಿತಿಯನ್ನು ಕೊಡ್ತಿದ್ದೀನಿ. ಸರ್ ನಮಸ್ಕಾರ, ತಮಗೂ ಕೂಡ Goa Kannadati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ತಮ್ಮ ತಮ್ಮ ಹೆಸರು ಹೇಳ್ಬಿಡಿ ಮುಂಚೆ.
ಶಿವಾನಂದ ಬಸಪ್ಪ ಗಾಣಿಗೇರ್.
ಗಾಣಿಗೇರ್ ಅಂತ ಹೇಳಿ.
ಶಿವಾನಂದ ಗಾಣಿಗೆ, ಬಸಪ್ಪ ಗಾಣಿಗೆ.
ಗಾಣಿಗೇರ್ ಅಂದರೆ ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಿ? ನಿಮ್ಮ ತಂದೆ ಅಥವಾ ತಾತನ?
ನಮ್ಮ ತಂದೆ ನಮ್ಮ ತಂದೆಯವ್ರಿಗಿಂತ ಮೊದಲು ಅದ ರೀ ಇದು. ನಮ್ಮ ತಾತ ತಾತ ನಮಗೆ ನೋಡಿಲ್ಲ ನಾನು.
ಹೌದ್ರಿ, ಗೊತ್ತಿಲ್ಲ. ಬಟ್ ಅವರ ಅಜ್ಜನ ಕಾಲದಿಂದ ಇದು ನಿಮ್ಮದು.
ಆಯ್ತು.
ನೂರು ವರ್ಷದ ಮೊದಲಿನ ಇವೆಲ್ಲ.
ಹೌದಂದ್ರೆ ಒಂದು ನೂರು ವರ್ಷದ ಒಂದು ವ್ಯಾಪಾರ ಇರೋದು ಮುಂದುವರ್ಸ್ಕೊಂಡ್ ಬಂದಿದ್ದಾರೆ. ಹಾಗೆ ತಲೆ ತಲಾಂತರದಿಂದ ಬಂದಿದೆ. ಬಹುಶಃ ಮೂರನೇ ತಲೆಮಾರು ಅಥವಾ ನಾಲ್ಕನೇ ತಲೆಮಾರು ಇರ್ಬೋದು.
ಹಾಂ, ಮೂರನೇದು, ಮೂರು ನಾಲ್ಕನೇದು ರೀ.
ನಾಲ್ಕನೇ ತಲೆಮಾರಿಂದ ಇದು ಮಾಡ್ಕೊಂಡ್ ಬಂದಿದ್ದಾರೆ. ಮುಂಚೆ ಇದಕ್ಕೆ ಪ್ರಮುಖವಾದ ಒಂದು ಇತ್ತು. ಯಾಕಂದ್ರೆ ಸಾಕಷ್ಟು ಅವ್ರು ಗಾಣದ ಎಣ್ಣೆಯನ್ನ ಬಳಸಿದ್ರು. ನಡುವೆ ಒಂದು ಏನಂದ್ರೆ ಸ್ಥಗಿತಗೊಂಡಿದೆ. ಮತ್ತೆ ಬಹುಶಃ ಈ ಪುನರುತ್ಥಾನ ಮತ್ತೆ ಚೇತನ ಪಡೆದುಕೊಂಡು ಆಗ್ತದೆ, ನೋಡಬೇಕು.
ಏ ಈಗ ಮುಂದೆ ಹೆಂಗೆ ಆಕೈತಿ ಹೆಂಗೆ ಯಾರು
ತುಂಬಾ ಹಳೆಯವಾಗಿರ್ತಕ್ಕಂಥ ನೋಡಿ ಸಮೀಪ ತೋಮ ದೊಡ್ಡದು ಒಂದು ಮಷೀನು. ಅಂದ್ರೆ ಇದೆಲ್ಲ ಕಟ್ಗಿದು ಇತ್ತು, ಪೂರ ಕಟ್ಗಿದಂತೆ.
ಕಟ್ಗಿದ ರೀ ಪೂರ.
ಇದನ್ನ ಅಂದ್ರೆ ಇದು ಎತ್ತಿ ಎತ್ತಿ ಕಟ್ಟಿದ್ ಮಾಡ್ತಿದ್ರಲ್ರಿ?
ಇವೆಲ್ಲ ಕ ಎಲ್ಲ ಇದು ಆಗ್ಯಾವ ಈಗ ಸುಮ್ಮ ಪೂಜೆಗೆ ಅಷ್ಟೇ ಇದು.
ಹಾ, ಅಲ್ಲ, ಎತ್ತಿ ಕಟ್ಟಿದ್ ಮಾಡ್ತಿದ್ರು.
ಹಾಂ, ಎತ್ಕೊಳ್ಳ ರೀ.
ಎತ್ತುಗಳ ಇದು ಮಾಡ್ತಿದ್ರು, ರೌಂಡ್ ಹೊಡೆದು ಅದನ್ನ ಮಾಡ್ತಿದ್ರು.
ಹಾಂ ಹಾಂ ಹಾಂ.
ಆಮೇಲೆ ಹಿಂಡಿ
ಆಮೇಲೆ ಕುಸಿಬಿ ಹಾಕ್ತಿದ್ರಿ ಅಥವಾ ಸ ಸೂರ್ಯಪಾನ ಇಲ್ಲ?
ಖುಷಿ ಅಷ್ಟೇ ರೀ. ಸೂರ್ಯಪಾನ ಹಾಕ್ಬೋದು ರೀ, ನಡೀತದ ನಡೀತದ.
ಹಾ, ಅದೇ ಸೂರ್ಯಪಾನ. ಅದನ್ನ ಎಣ್ಣೆ ತಕೊಂಡು ಅದು ಚಟ್ಟ ಇದು ಬರ್ತದಲ್ಲ, ಏನಂತಾರೆ ಅದಕ್ಕೆ, ಹ್ಮ್ ಏನ್ರದು ಅದು ಮೇಲಿಂದ ಬಂದಿದ್ದು ಹಿಂಡಿ, ಅದನ್ನ ದನಗಳಿಗೆ ಹಾಕ್ತಿದ್ರು.
ಯಾವ ಹಿಂಡಿ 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 ದನಗಳ.
ಯಾಕಂದ್ರೆ ನಮ್ಮ ಮನೇಲಿ ದನಗಳಿದ್ದು ಹೀಗಾಗಿ ಅದರದ್ದು ಗೊತ್ತು ಅಂತ ಅಂದ್ಬಿಟ್ಟು ನಾವು ಎತ್ತು ಎಮ್ಮೆ ಆಕಳುಗಳೆಲ್ಲ ಹಾಕ್ತಿದ್ವಿ.
ಹೌದು.
ಅದು ಪೌಷ್ಟಿಕ ಆಹಾರ ದನಗಳಿಗೆ, ಅದು ಎಣ್ಣೆ ಅಂತ ತಕೊಂಡ್ಬಿಟ್ಟು ಅಂತ ಒಂದು ನೋಡಿ.
ಹೌದು. ಎಲ್ಲಿ?
ಎರಡು ಮಷಿನ್ ನಿಮ್ದು, ಎರಡು ಗಾಣ ನಿಮ್ದು.
ಎರಡು, ಆಮೇಲೆ ಹೊರಗಡೆ ಮಷೀನ್ ಅದ.
ಹೊರಗಡೆ ಮಷಿನ್ಗಳನ್ನು ಒಂದು ಅವರ ಗಾಣದ ಮಷಿನ್ ಈಗೂ ಕೂಡ ಹಾಗೆ ಇಟ್ಟಿದ್ದಾರೆ.
ಹ್ಞೂ.
ನೂರು ವರ್ಷ ಹಿಂದಿನ ಮಷಿನ್ ಇದು. ಬಹುಶಃ ಇವಾಗೂ ಕೂಡ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಹಳೆ ಮಷಿನ್ ತುಂಬಾ ಚಲೋ ಇರ್ತವೆ. ಅಷ್ಟೊಂದು ಒಳ್ಳೆಯದು ನೋಡಿ, ಇಷ್ಟು ದೊಡ್ಡದಾದ ಮಷಿನ್. ಈ ಕಡೆ ಅದು ಕೂಡ ಅದರ ಇದ್ರದ್ದು ಫಿಲ್ಟರ್.
ಇದು ಫಿಲ್ಟರ್ ಫಿಲ್ಟರ್ ಎಣ್ಣೆ ಫಿಲ್ಟರ್ ಮಾಡೋದು.
ಹಾ, ಎಣ್ಣೆ ಇದು ಮಷಿನ್ ಹಾಕಿದ್ರೆ ಫಿಲ್ಟರ್ ಮಾಡಿ ಕೊಡ್ತಾ ಇತ್ತು ಅಂತ ಅದು ಒಂದು ಫಿಲ್ಟರ್ ಇದೆ. ಈ ಕಡೆ ಅಲ್ಲಿ ಕೂಡ ಒಗ್ಗರಣೆ ಅಂತ ಸರ್ ಅದು
ಅದು ಇದು ಅದು ಎಣ್ಣೆ ಹೊಡಿ ಮಷೀನ್, ಭತ್ತ ಭತ್ತ ಹೊಡಿಯೋದು.
ಭತ್ತದ್ದು. ಹಾ ಹಾ, ಅದು ಭತ್ತದ ಮಷಿನ್ ಈ
ಹಾಂ,
ಶೇಂಗಾ ಇದನ್ನ ಮಾಡ್ಬೇಕಲ್ಲ, ಸೊಪ್ಪಿ
ಕಡೆ.
ಶೇಂಗಾ ಹೊಡಿಯೋ ಮಷೀನ್.
ತೆಗಿಯೋ ಮಷೀನ್. ಆ ಕಡೆ ಈ ಕಡೆ ಈ ಕಡೆ ಹೋಗು, ಅಲ್ಲೇ ನೀವು ಆ ಕಡೆ ಹೋಗ್ರಿ.
ಹ್ಮ್ ಹ್ಮ್ ಇಲ್ಲಿ ಕಾಣಿಸ್ತದಲ್ಲ
ಏ ಈ ಕಡೆ ಹೋಗು, ಈ ಕಡೆ
ಕಾಣಿಸ್ತದ.
ಇದು ಇವಾಗಲೂ ಚಲೋ ಅದ ರೀ.
ಅಲ್ಲಿ ಬಿದ್ದಿ.
ಶೇಂಗಾ ಚಾಲು ಅದ ರೀ.
ಹಾ, ಇದು
ಶೇಂಗಾ ಅಟ್ಟ ಬೀಜ ಕಳೆದು ಇದು ಮಾಡಿಕೊಡುದು.
ಹಾ ಇದು ಶೇಂಗಾ ಅಂದ್ರೆ ಬೀಜ ಮಾಡ್ಕೊಡ್ತಾರೆ. ನಾವು ಹೆಂಗ ಕೈಲೇ ಬಿಡಿಸ್ತೀವಲ್ಲ, ಅದು ಮಷಿನ್ ಹಾಕಿ ಬೀಜಗಳನ್ನು ತೆಗೆದುಕೊಡ್ತದೆ. ಇದು ಇವಾಗಲೂ ಕೂಡ ಅವರು ಆರಂಭಿಸಿದ್ದಾರೆ, ಕೆಲಸವನ್ನ ಕಂಟಿನ್ಯೂ ಮಾಡ್ಕೊಂಡಿದ್ದಾರೆ.
ಅದನ್ನು ಈಗ ಉಪಯೋಗಿಸ್ತಾರ, ಬೇಕಾಗತ್ತದ.
ಈಗ ರೆಗ್ಯುಲರ್.
ಶೇಂಗಾದ ಸೊಪ್ಪಿ ತೆಗಿಲಿಕ್ಕೆ
ಹಾ, ಯಾ ಸರ್, ಇದು ಏನು ಯಾವಾಗಲೂ ಹನ್ನೆರಡು ತಿಂಗಳು ಇರ್ತದ ಅಥವಾ ಹೇಗೆ?
ಏ ಇಲ್ಲ, ಸೀಸನೇಬಲ್ ಯಾವಾಗ
ಹಾಂ, ಬರೇ ಸೀಸನೇಬಲ್ಲು, ಯಾವಾಗ ಬೀಜಗಳು ಬೇಕಾಗ್ತದ?
ಈಗ ಸೀಸನ್ ಶೇಂಗಾ ಬಂದ್ರೆ ತೆಗಿತಾರ.
ಯಾವಾಗ ಬಂದ ಇಲ್ಲಿಕ್ಕೆ ಏನು ಈಗ ಕಮ್ಮಿ ಆಗ್ಯಾವ್ರಿ ಈಗ ಅವು.
ಹಾಂ ಹೌದಲ್ರಿ?
ಹ್ಞೂ ಯಾರು ಹೊಡ್ಸಂಗಿಲ್ಲ.
ಹ್ಞೂ.
ಮೊದಲ ಕೈಲಿ ಹೊಡಿತಿದ್ದಾರೆ, ಆಗ ಇದ್ಲನ ಆಗ ಹೊಡಿತಿದ್ವಿ. ಈಗೆಲ್ಲ ಬಂದಾಗ್ಯಾವ್ರಿ, ಈಗ ಏನಿಲ್ಲ.
ಆದರೂ ಇದು ಒಂದು ಈ ಸದ್ಯಕ್ಕೆ ವರ್ಕಿಂಗ್.
ಸುಮ್ಮ ಅದ ವರ್ಕಿಂಗ್ ಅಷ್ಟೇ ರೀ, ಏನು.
ಹ್ಞೂ. ಬನ್ನಿ, ದೊಡ್ಡದಾಗಿರ್ತಕ್ಕಂಥ ಜಾಗ ಇದು. ಹಳೆಯದು ಒಂದು ನೂರು ವರ್ಷದ್ದು ಮನೆಯೇ ಇದು.
ಯಾರೇ
ಆವಾಗಿಂದನೂ ಕೂಡ ಇದೆ, ಇನ್ನೂ ಹಾಗೆ ಇಟ್ಕೊಂಡಿದ್ದಾರೆ.
ನೀವೆಲ್ಲರೂ
ಚಾ ಕುಡಿಯಾಕತ್ತಾರ?
ನಮ್ದು ಹತ್ರ ಕುರಂದವಾಡ ಅಂತ ಹೇಳಿ ಧಾರವಾಡದವ್ರು ನಾವು. ತಾಯಿ ಮನೆ ಇಳಕಲ್ಲು, ಕೊಟ್ಟದ್ದು ಧಾರವಾಡ.
ನಮ್ದು
ಹ್ಮ್.
ನಮ್ಮ ಮಾತು ಕೇಳಲ್ರಿ, ನಿಮ್ಮ ಮಾತು ಕೇಳಲ್ಲ.
ಆ, ಈಗ ಇದೀಗ ನಾವೆಲ್ಲ ಗಾ- ಗಾಣದ ಎಣ್ಣೆ ಒಂದು ಮಷಿನ್ಗಳನ್ನೆಲ್ಲ ನೋಡಿ ಬಂದ್ವಿ. ಈಗ ಅವ್ರ ಮನೆಗೆ ಬಂದಿದ್ದೇವೆ, ಶಿವಾನಂದ್ ಗಾಣಿಗೇರ್ ಅವ್ರ ಮನೆ.
ಹ್ಞೂ.
ಆ, ಅವ್ರ ತಾಯಿ. ಅಮ್ಮ, ನಿಮ್ಮ ಹೆಸರು?
ಗೌರವ.
ಗೌರಮ್ಮ.
ಹ್ಞೂ.
ಆ, ಸ್- ನಿಮ್ಮ ಮನೆ ಆಮೇಲೆ ಇದನ್ನೆಲ್ಲ ನೋಡೋಣ ಅಂತ ಬಂದ್ವಿ. ಗಾಣದ ಒಂದು ಮಷಿನ್ಗಳನ್ನೆಲ್ಲ ನೋಡಿ ಬಂದ್ವಿ.
ಹ್ಞೂ ಹ್ಞೂ.
ಹಳೆಯದಾಗಿರ್ತಕ್ಕಂಥ ಅವೆಲ್ಲ ಮಷಿನ್ಗಳು, ಸುಮಾರು ನೂರು ವರ್ಷದಂತೆ ಅವೆಲ್ಲ.
ಹೌದು ರೀ, ಹೌದು.
ಹಾ, ನಿಮಗ್ ಗೊತ್ತಿದ್ದಂಗೆ ಯಾವಾಗಿಂದ ಮಾಡ್ತಾ ಇದ್ದಾರೆ ಗೊತ್ತಿದೆ ನಿಮ್ಗೆ? ನೆನಪಿಲ್ಲ?
ಅವರೇ.
ಬ ಹಂಗೆ ಇವರೇ ಹೇಳ್ಬೇಕು ರೀ,
ಹೌದು.
ಹಾ ಹಾ
ಇವರೇ ಹೇಳ್ಬೇಕು.
ಸರ್, ತಾವು ಅಮ್ಮನ್ನ ಸುಮಾರು ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀರಿ.
ಹ್ಞೂ.
ಅವರು ಕೂಡ ಅದರಲ್ಲಿ ಕೆಲಸವನ್ನು ಮಾಡ್ತಿರ್ಬೋದಲ್ವಾ?
ಹಾಂ, ಅದು ಮಾಡ್ತಿದ್ರು ಅದು.
ಪೂರ್ತಿ.
ಹ್ಮ್.
ಈಗ ಬ್ಯಾಳಿ ಮಾಡೋದು ಇದು ಅವರೇ ರೀ ಮೊದಲು.
ಅವ್ರ ಹ್ಮ್ ಹ್ಮ್ ಈಗ ತಾವು ಏನಾಗಬೇಕು?
ಹಾಂ ಹಾಂ, ಕುಸುಬೆ ಹೊಡಿದು ಎಲ್ಲ ರೀ. ನಾವು ಮಗಳು ರೀ.
ಅವ್ರ ಮಗಳು.
ಹೌದು ರೀ.
ತಮ್ಮ ಹೆಸರು?
ಸುಶೀಲ.
ಸುಶೀಲಾ. ಇಲ್ಲೇ ಇರ್ತೀರಿ ತಾವು?
ಹಾಂ, ಈಗ ಬಂದನ್ ರೀ ಇದಕ್ಕೆ.
ಹಾಂ, ಎಲ್ಲಿರ್ತೀರಿ?
ಬಾಗಲಕೋಟೆಗೆ
ಬಾಗಲಕೋಟೆ.
ಅಮ್ಮನ್ ನೋಡಕತ್ ಬಂದಾರ್ರಿ.
ಈಗಿರೋದು. ಹ್ಞೂ ರೀ, ಹ್ಞೂ ರೀ.
ಹೌದ್ರಿ? ನಾವು ಅಲ್ಲೇ ಇಳಕಲ್ ಅವರು.
ಹೌದು ರೀ, ಬರೋ.
ಹಾಂ, ತಮ್ಮ ಹೆಸರು?
ಪಾರ್ವತಿ ರೀ.
ಹಾಂ, ತಾವು?
ಪಾರ್ವತಿ ಶಿವ.
ಹಾಂ, ಓ, ಶಿವಪಾರ್ವತಿ. ತಾವು ಎಷ್ಟು ವರ್ಷ ಆತಮ್ಮ ಇಲ್ಲಿ ಬಂದು?
ಬಂದು ಮೂವತ್ತೈದು ವರ್ಷ ಆಯ್ತು.
ಮೂವತ್ತೈದು ವರ್ಷ ಆಯ್ತು. ಆ, ಇವಾಗ ತಾವು ಕೂಡ ಇದು ಆ, ಗಾಣದದ್ದು ಅಥವಾ ಗಾಣದಂತೂ ಇವಾಗ ಇಲ್ಲ ಅಂತಿದ್ದೀರಿ.
ಹ್ಮ್. ಇತ್ರಿ.
ಈಗೆಲ್ಲ ಇತ್ತರೇ ಆಗ ಬರ್ತದೆ.
ಅವಾಗ ಇತ್ರಿ. ನಾವ್ ಬಂದಾಗ ಇಟ್ಗಳದು ಮಾಡ್ತಿದ್ರಿ, ಇವ್ರು
ಮಾಡ್ತೀವಿ
ಇತ್ತು ರೀ, ಈಗಿಲ್ಲ.
ಎಲ್ಲಾರು ಕೂಡಿ ಮಾಡಿದ್ರು.
ಈಗೆಲ್ಲ.
ಈಗಿಲ್ಲ.
ಈಗ ಒಂದು ಮೂವತ್ತು ವರ್ಷ ಆತ್ರಿ ಬಂದಾಗ.
ಹ್ಮ್ ಇವಾಗೇನಿಲ್ಲ. ಈ ಮನೆನೂ ಕೂಡ ಎಷ್ಟು ಹಳದಿರ್ಬೋದಲ್ರಿ?
ಇದು ಅರವತ್ತು ವರ್ಷ ರೀ,
ಅರವತ್ತ
ಐವತ್ತು ವರ್ಷದ್ದು.
ಐವತ್ತು ಅರವತ್ತು.
ಹಾಂ ಅರವತ್ತು ವರ್ಷ.
ಇದ್ರ ಮೊದಲ ಅಲ್ಲಿ ಹಳೆ ಮನೆ ಇತ್ತು, ಈಗ ಇದನ್ನ ಮಾಡ್ಯಾರ.
ಈಗ ಹೊಸ ಮನೆಗೆ ಬಂದಿದ್ದಾರೆ. ಹ್ಮ್. ತಮಗೆ ಸರ್ ಮಕ್ಕಳು ಎಷ್ಟು ಜನ?
ಅವ್ರ ಮಗ ನಿನಗೆ ಹೋಗ್ಬಾ.
ಇಲ್ಲೊಬ್ಬ
ಇದು ಯಾವ್ರಿ?
ಹಾಂ.
ಮಗ
ಇನ್ನೊಬ್ಬ ಅಲ್ಲಿ ಇದಾಗದ.
ಹಾಂ.
ಇದಕ್ಕೆ ಹೋಗಿ.
ಈಗ ಅವಾಗ ಗ್ಯಾಸಿಂದ ಏಜೆನ್ಸಿ ಅದಾರೆ, ಅವ್ನು ಮಾಡ್ತಾನೆ.
ಇವನು ಇಂಡಿಯಾ.
ಈ ಕಡೆ ಬನ್ನಿ.
ಹ್ಮ್.
ಇವರೆಲ್ಲ B com M B A ಮಾಡಿ ಇಬ್ಬರು ಮಕ್ಕಳು.
ಹ್ಮ್.
ಬಿಸ್ನೆಸ್ ಮಾಡ್ತಾರೆ.
ಇವನು ಇಂಡಿಯನ್ ಆಯಿಲ್ ದಿಂದ ಮಾಡ್ತಾನ.
ಹಾಂ.
ತಮ್ಮ ಹೆಸರು?
ಇನ್ನೊಬ್ಬದು
ನಾನು ಶ್ರವಣ್ ಕುಮಾರ್ ಅಂತೇಳಿ.
ಶ್ರವಣ್ ಕುಮಾರ್. ಇಲ್ಲೇ ತಮ್ಮದು ಬಿಸ್ನೆಸ್ ಇದೆನಾ?
ಹಾಂ ರೀ.
ಆಮೇಲೆ ಇನ್ನೊಂದು ಆ ಕಡೆ ಅವ್ರದ್ದು ಇದ್ರದ್ದು ಏಜೆನ್ಸಿ ಅದ, ಹಾರ್ಡ್ವೇರ್ ದೊಡ್ಡದು
ಹ್ಮ್.
ಹಾರ್ಡ್ವೇರ್.
ಇಬ್ಬರು.
ಅಲ್ಲೇ ಗಲ್ಗಲಲ್ಲಿ.
ಹಾಂ ರೀ.
ಹ್ಮ್. ಯಾವ ರೋಡಿಗೆ ಆಗ್ತದೆ?
ಇಲ್ಲೇ ಬಿಜಾಪುರ.
ಬಿಜಾಪುರ ರೋಡಿಗೆ.
ಬಿಜಾಪುರ ರೋಡಿಗೆ ಅದ ರೀ.
ಹ್ಮ್.
ಅವ್ರವ್ರಿಗೆ ಅವರ ಒಂದು
ಇಲ್ಲೇ ಐತ್ರಿ.
ಹ್ಞೂ
ಹಾಂ ರೀ, ಇಂಡಿಯನ್ ಗ್ಯಾಸ್ ಏಜೆನ್ಸಿ ಇಲ್ಲೇ ಐತ್ರಿ.
ಇಲ್ಲ, ಹ್ಞೂ ತುಂಬ ಸಂತೋಷ ಆಯಿತು ನಿಮ್ಮನ್ನ ಅಮ್ಮನ ಹಿರಿಯರನ್ನ ಭೇಟಿಯಾಗಿ.
ಹಾಂ.
ಆ, ತಮ್ಮ ಆಶೀರ್ವಾದ ನಮಗೆಲ್ಲ ಇರಬೇಕು.
ತೊಂಬತ್ತೊಂದು ಆಕಿಗೆ, ತೊಂಬತ್ತೊಂದು ಆಕಿಗೆ, ನೈಂಟಿ ಒನ್.
ನಂದು ಹೌದಲ್ರಿ? ಆ, ನಿಜವಾಗೂ ಖುಷಿ ಆಗ್ತದೆ ತೊಂಬತ್ತೊಂದು ವರ್ಷದ ಅಮ್ಮ ಹಿರಿಯರನ್ನ ಭೇಟಿಯಾಗಿ ನಮಗೆ. ಆ, ಹೀಗೆ ತಮ್ಮ ಆಶೀರ್ವಾದ ನಮಗೆಲ್ಲ ಇರಲಿ, ಮಕ್ಕಳಿಗೆ ನಮಗೆಲ್ಲ.
ಚಾ ಮಾಡ್ರಿ.
ನಮಸ್ಕಾರ.
ಹಾಂ.